ಈ ಸಲ ಪಾಸ್ತಾನ ಮನೆಗೆ ತಗೊಂಡು ಬಂದಾಗ ಈ ಒಂದು ಶೈಲೀಲಿ ಪಾಸ್ತಾನ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ರೆಸ್ಟೋರೆಂಟಿಂದನೇ ಆರ್ಡ್ರ್ ಮಾಡಿ ತರಿಸಿರ್ಬೇಕು ಅಂತ ಮನೇಲಿ ಹೇಳ್ಬಿಡ್ತಾರೆ, ಅಷ್ಟು ಟೇಸ್ಟಿಯಾಗಿ ಈ ಒಂದು pasta ಬರುತ್ತೆ. ಇವತ್ತು ಮಾಡ್ತಾ ಇರೋದು pasta ಸಲಾಡ್, ಆಯಿತಾ? ತುಂಬ ಈಸಿಯಾಗಿ ಈ ಒಂದು ರೆಸಿಪಿನ ಮಾಡ್ಬೋದು. ಯಾವ ಥರ ಮಾಡೋದು ಅಂತ ಇವಾಗ ತೋರಿಸ್ಕೊಡ್ತೀನಿ, ಬನ್ನಿ ಶುರು ಮಾಡೋಣ. ಮೊದಲಿಗೆ ಸ್ಟವ್ ಆನ್ ಮಾಡಿ ಪಾತ್ರೆನ ಇಟ್ಟು ಎರಡು ಲೋಟ ನೀರು ಹಾಕಿ ಸ್ವಲ್ಪ ಉಪ್ಪು, ಇವಾಗ ಒಂದೆರಡು ಡ್ರಾಪು ಎಣ್ಣೆ ಹಾಕಿ ನೀರು ಚೆನ್ನಾಗಿ ಕುದಿಯೋಕ್ಕೆ ಶುರುವಾಗಲಿ. ಇವಾಗ ಇಲ್ಲಿ ಈ ಒಂದು ಬಟ್ಲಲ್ಲಿ ಮ್ಯಾಕ್ರೋನಿ ಪಾಸ್ತಾನ ತೊಗೊಂಡಿದ್ದೀನಿ. ಈ ಪಾಸ್ತಾನ ಇವಾಗ ಇಲ್ಲಿಗೆ ಹಾಕಿ ಕುಕ್ ಮಾಡ್ಕೊಳ್ಳಿ. ಪಾಸ್ತಾನ ನೋಡ್ಕೊಳ್ತಾ ಕುಕ್ ಮಾಡ್ಕೊಳ್ಳಿ. ಒಂದು ಆರರಿಂದ ಎಂಟು ನಿಮಿಷ ತೊಗೊಳುತ್ತೆ pasta ಕುಕ್ ಆಗಲಿಕ್ಕೆ. ಪಾಸ್ತಾನ ಈ ಥರ ಕುಕ್ ಮಾಡ್ಕೊಂಡಾದ್ಮೇಲಿಂದ ಇಲ್ಲಿರೋ ನೀರನ್ನೆಲ್ಲ ಬಸ್ಬಿಟ್ಟು ಮತ್ತೆ ಇವಾಗ ಇದಕ್ಕೆ ಕೋಲ್ಡ್ ವಾಟ್ರ್ ಹಾಕಿ ಈ ಥರ ಮಾಡೋದ್ರಿಂದ pasta ಓವರ್ ಕುಕ್ ಆಗಲ್ಲ. ನಂತರದಲ್ಲಿ ಸ್ಟವ್ ಆನ್ ಮಾಡಿ ಪಾತ್ರೆನ ಇಡಿ, ಒಂದು ಸ್ಪೂನ್ ಬೆಣ್ಣೆ ಹಾಕಿ ಕ್ಯಾಪ್ಸಿಕಮ್ನ ಬಟರಲ್ಲಿ ಫ್ರೈ ಮಾಡ್ಕೊಳ್ಳಿ, ಆಯಿತಾ? ಈ ಥರ ಫ್ರೈ ಮಾಡ್ಕೊಂಡಾದ್ಮೇಲಿಂದ ಒಂದು ಮಿಕ್ಸಿಂಗ್ ಬೌಲ್ ತೊಗೊಳ್ಳಿ. ಈ ಮೊದಲೇ ಬೇಯಿಸಿರುವಂತಹ ಪಾಸ್ತಾನ ಹಾಕಿ, ಇವಾಗ ಇಲ್ಲಿ ಅರ್ಧ ಬಟ್ಲು ಬೇಯಿಸಿರುವಂತಹ ಅಮೇರಿಕನ್ ಸ್ವೀಟ್ ಕಾರ್ನ್ನ ತಗೊಂಡಿದ್ದೀನಿ. ಈ ಮೊದಲೇ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅಮೇರಿಕನ್ ಸ್ವೀಟ್ ಕಾರ್ನ್ನ ಬೇಯಿಸ್ಕೊಂಡಿದ್ದೆ. ಅಮೇರಿಕನ್ ಸ್ವೀಟ್ ಕಾರ್ನ್ನ ನೀವು ಜಾಸ್ತಿ ಹಾಕಿದಷ್ಟು ಟೇಸ್ಟಿಯಾಗಿ ಬರುತ್ತೆ. ಇವಾಗ ಇಲ್ಲಿಗೆ ಬಟರಲ್ಲಿ ಫ್ರೈ ಮಾಡಿರೋ ಕ್ಯಾಪ್ಸಿಕಮ್ನ ಹಾಕಿ, ಇವಾಗ ಲೆಮೆನ್ನು ಕಾಲೋಳಷ್ಟು ಲೆಮನ್ನ ಸ್ಕ್ವೀಸ್ ಮಾಡಿ, ಅರ್ಧ ಚಮಚ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಹಾಕಿ, ಮತ್ತು ಕಾಲು ಚಮಚ ಉಪ್ಪು ಹಾಕಿ. ಇವಾಗ ಈ ರೆಸಿಪಿಗೆ ಮೇನ್ ಇಂಗ್ರೀಡಿಯೆಂಟು ಮೆಯೋನೀಸ್ನ ಹಾಕ್ತಾಯಿದ್ದೀನಿ. ನೋಡಿ, ಮೆಯೋನೀಸ್ ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ಹಾಕಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸರ್ವಿಂಗ್ ತೊಗೊಳ್ಳಿ. pasta ಸಲಾಡ್ ತಯಾರಾಗಿದೆ. ಕೆಫೆ ಮತ್ತು ರೆಸ್ಟೋರೆಂಟಲ್ಲಿ ಸಿಗುತ್ತೆ ನೋಡಿ, ಅದಕ್ಕಿಂತ ತುಂಬ ರುಚಿಯಾಗಿ ಈ ಒಂದು pasta ಬರುತ್ತೆ. ಮಾಡೋ ವಿಧಾನವೂ ಅಷ್ಟೇ ತುಂಬ ಸಿಂಪಲಾಗಿರುತ್ತೆ. ತುಂಬ ಕ್ವಿಕ್ಕಾಗಿ ಈ ಒಂದು pasta ಸಲಾಡ್ನ ಮಾಡ್ಬೋದಾಗಿರುತ್ತೆ. ಮನೆಗೆ pasta ತಗೊಂಡು ಬಂದಾಗ ಈ ಒಂದು ಶೈಲಿಯಲ್ಲಿ pasta ಸಲಾಡ್ನ ಮಾಡಿ ತುಂಬ ರುಚಿಯಾಗಿ ಬರುತ್ತೆ. ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ರೆಸಿಪಿಲಿ ಸಿಗ್ತೀನಿ. ಧನ್ಯವಾದಗಳು.